ct ravi ಅಶ್ಲೀಲ ಪದ ಬಳಕೆ,
ಯಾವುದೇ ಕಾರಣಕ್ಕೂ ಇದನ್ನ ಗುಂಡಾ ರಿಪಬ್ಲಿಕ್ ಮಾಡಲಿಕ್ಕೆ ಬಿಡಲ್ಲ.
ಸಾಕ್ಷ್ಯ ಇದೆ ಎಂದ ಸಿಎಂ ಸಿದ್ದು.
ಅಲ್ಲಿ ವಿಡಿಯೋ, ಆಡಿಯೋ ಅವಾಚ್ಯ ಶಬ್ದ ಬಳಸಿದ್ರು ಅಂತಕ್ಕಂಥದ್ದು ಇದೆ.
lawyer jagadish ರೊಚ್ಚಿಗೆದ್ದಿದ್ದಕ್ಕೆ.
ಏ ಸಿಟಿ, ನಾನ್ ಹೇಳ್ತೀನಿ ಖಂಡಿತವಾಗಿ ಒಂದ್ ಎಫ್ ಐ ಆರ್ ಹಾಕ್ಸ್ಕೊಂಬಂದು ಜೈಲಲ್ಲೇ ನಿನ್ನ ಹೊಡಿತೀನಿ ನನ್ ಮಗನೇ.
ವಿಧಾನ ಪರಿಷತ್ ಸದಸ್ಯ ct ravi ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ವಿರುದ್ಧ ಅಶ್ಲೀಲ ಪದ ಬಳಕೆ ಮಾಡಿದ್ದಾರೆ ಅನ್ನೋ ಆರೋಪದಡಿ ಅರೆಸ್ಟ್ ಆಗಿದ್ದು ಆಯ್ತು, ಜೈಲಿಂದ ಬೇಲ್ ಪಡೆದಿದ್ದು ಆಯ್ತು. ಆದ್ರೂ ಈ ಪ್ರಕರಣ ಇಷ್ಟಕ್ಕೆ ನಿಲ್ಲೋ ಯಾವ ಲಕ್ಷಣಗಳು ಕಾಣ್ತಿಲ್ಲ. ಅಸಲಿಗೆ ಆಟ ಈಗ ಶುರುವಾಗಿದೆ ಅಂತೇಳಿ ರಾಜ್ಯ congress ನಾಯಕರು ಹೇಳ್ತಿದ್ದಾರೆ. ct ravi ಅಶ್ಲೀಲ ಪದ ಬಳಕೆ ಮಾಡಿದ್ದಾರೆ ಅನ್ನೋದಕ್ಕೆ ಸಾಕ್ಷ್ಯ ಇಲ್ಲಿದೆ ಅಂತೇಳಿ cm siddaramaiah ಹೇಳಿರೋದು ಇದೀಗ ct ravi ಮತ್ತು bjp ನಾಯಕರ ಎದೆ ಬಡಿತ ಜೋರು ಮಾಡಿದೆ. ಇತ್ತ ct ravi ಅವರ ವಿರುದ್ಧ lawyer jagadish ರೊಚ್ಚಿಗೆದ್ದಿದ್ದು ಹಿಗ್ಗಮುಗ್ಗ ವಾಗ್ದಾಳಿ ನಡೆಸಿದ್ದಾರೆ. ಹಾಗಾದ್ರೆ lawyer jagadish ct ravi ಅವರ ವಿಚಾರದಲ್ಲಿ ರೊಚ್ಚಿಗೆದ್ದಿದ್ದೇಕೆ? ಅವರು ಏನ್ ಹೇಳಿದ್ದಾರೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ct ravi ಅವರು ಅಶ್ಲೀಲ ಪದ ಬಳಕೆ ಮಾಡಿದ್ದಾರೆ ಅನ್ನೋದಕ್ಕೆ ಸಾಕ್ಷ್ಯವೇ ಇಲ್ಲ ಅಂತೇಳಿ bjp ನಾಯಕರು ವಾದಿಸುತ್ತಿದ್ದಾರೆ. ಆದ್ರೆ cm siddaramaiah ಮಾತ್ರ ಸ್ಪಷ್ಟ ಸಾಕ್ಷ್ಯ ಇದೆ ಅಂತೇಳಿರೋದು ಇದೀಗ bjp ನಾಯಕರ ಎದೆ ಬಡಿತವನ್ನ ಜೋರು ಮಾಡಿದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ct ravi ಬಳಸಿದ ಪದ ಅತ್ಯಂತ ಅನಾಗರಿಕವಾದದ್ದು, ಇದು ಕ್ರಿಮಿನಲ್ ಅಪರಾಧ. bjp ರಾಷ್ಟ್ರೀಯ ಪದಾಧಿಕಾರಿಯಾಗಿದ್ದ ಎಂಎಲ್ಸಿ ct ravi ಅವರ ಬಾಯಲ್ಲಿ ಈ ರೀತಿಯ ಮಾತು ಬಂದಿದ್ದು ನಾಚಿಕೆಗೇಡಿತನದ್ದು ಅಂತೇಳಿ cm siddaramaiah ಹೇಳಿದ್ದಾರೆ.
ಈಗ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. Criminal is a criminal offence. ಅವರು ಜುಡಿಷಿಯಲ್ ಎಂಕ್ವೈರಿ ಮಾಡಬೇಕು ಅಂತ ಯಾಕೆ ಕೇಳ್ತಾ ಇದ್ದಾರೆ? ಸಿ, ಅಲ್ಲಿ ವಿಡಿಯೋ, ಆಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ಅವರು ಅವಾಚ್ಯ ಶಬ್ದ ಬಳಸಿದ್ರು ಅಂತಕ್ಕಂಥದ್ದು ಇದೆ. ಅಲ್ಲಿ ಎಂ ಎಲ್ ಸಿಗಳು ಕೇಳಿದವರು ಜುಡಿಷಿಯಲ್ ಎಂಕ್ವೈರಿ ಮಾಡಬೇಕು. ಆಮೇಲೆ ಇವರು ಮಾತಾಡಿರೋದು ಸತ್ಯ.
ನಿನಗೆ ಬಟ್ಟೆ ಬಿಚ್ಚಿ ಹೊಡಿತೀವಿ ಅಂತ lawyer jagadish ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ವೈರಲ್. ಹೌದು ವೀಕ್ಷಕರೇ, ct ravi Lakshmi Hebbalkar ಪ್ರಕರಣದ ಬಗ್ಗೆ ರಿಯಾಕ್ಟ್ ಮಾಡಿರೋ lawyer jagadish ct ravi ಅವರನ್ನ ಏಕವಚನದಲ್ಲೇ ತರಾಟೆಗೆ ತಗೊಂಡಿದ್ದಾರೆ. ಈ ಕುರಿತು ಅವರು ಮಾಡಿರೋ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ.
ಏ ಏ ಸಿಟಿ, ನಾನ್ ಹೇಳ್ತೀನಿ ಖಂಡಿತವಾಗಿ ಒಂದ್ ಎಫ್ ಐ ಆರ್ ಹಾಕ್ಸ್ಕೊಂಬಂದು ಜೈಲಲ್ಲೇ ನಿನ್ನ ಹೊಡಿತೀನಿ ನನ್ ಮಗನೇ. ನಿನ್ನ ನಿನ್ನ ಜನಪ್ರತಿ ನನ್ನ ಎಕಡ ಹಾಕ ನಿನ್ಗೆ. ಮೇಡಮ್ ಲಕ್ಷ್ಮೀ ಹೆಬ್ಬಾಳ್ಕರ್, ನಾನ್ ಬರ್ತೀನಿ, ಈ ನನ್ ಮಗನ್ಗೆ ಎಕ್ಕಡದಲ್ಲಿ ನಾನ್ ನೋಡ್ತೀನಿ, ನೀವು ನಿಂತ್ಕೊಳ್ಳಿ, ನಿಮ್ಮನ್ನ ಹೆಂಗ ಅಂದ ಅಂತ ನಾನ್ ನೋಡ್ತೀನಿ. ಬೋಲ್ ನಿನ್ನ ಏನ್ ಮಗನೇ, ಏ ಕಾಲ್ ಕೆಜಿ ಮಾಂಸ ಇಲ್ಲ ನಿನ್ಗೆ ಬಾಡಿನಲ್ಲಿ, ಕುಡಿದ್ಬಿಟ್ಟು ಗಾಡಿ ಓಡಿಸಿ ಯಾರನ್ನೋ ಸಾಯಿಸಿದ್ಯಾ ಗುದ್ಬಿಟ್ಟು. ನೀನು ಎಷ್ಟ ಕೊಟ್ರು ಎಣ್ಣ ನಿನ್ಗೆ ಕುಡಿದ್ಬಿಟ್ಟು ಹೇಳಕ್ಕೆ ನಿನ್ ಮಾತನ್ನ? ಏ ಕುಡ್ಕ, ಏ ಕುಡ್ಕ, ಎಷ್ಟ ಕೊಟ್ರು ದುಡ್ಡು ನಿನ್ಗೆ? ಎಷ್ಟ್ ಕೊಟ್ರು ramesh jarkiholi? ಅವ್ನ್ ಕೊಟ್ಟಿರ್ತಾನೆ ಬಿಡು ನಿನ್ಗೆ. ಅವ್ನ್ ರಮೇಶ್, ಅವ್ನ್ ಸಾಹುಕಾರ ಅಂತೆ, ಸಾಹುಕಾರ ಅಲ್ಲ ಅವನು. ನಿನ್ ನಿನ್ನಂತ ಮಗನೇ. ಏಯ್ ಎದುರುಗಡೆ ಸಿಗೋ, ಏಯ್ ನಿನ್ ಜಸ್ಟ್ ಮಿಸ್ ಕಣಲ್ಲಿ.
ಕೇಳಿದ್ರಲ್ವಾ lawyer jagadish ಅವರು ಹೇಳೋದನ್ನ? ಎಫ್ಐಆರ್ ಹಾಕಿಸಿಕೊಂಡು ಹೋಗಿ ಜೈಲಲ್ಲಿ ct ravi ಅವರಿಗೆ ಹೊಡಿತಾರಂತೆ. ಮಹಿಳೆಯರ ಬಗ್ಗೆ ಇಂಥ ಕೆಟ್ಟ ಪದಗಳನ್ನ ಬಳಸಿರೋದಕ್ಕೆ lawyer jagadish ಕೆಂಡ ಕಾರಿದ್ದಾರೆ. ಮಹಿಳೆ ಬಗ್ಗೆ ಮಾತನಾಡಲು ct ravi ಅವರಿಗೆ ಯಾವ ಯೋಗ್ಯತೆ ಕೂಡ ಇಲ್ಲ ಅಂತೇಳಿ ತುಂಬಾ ಕೆಟ್ಟ ಪದಗಳಿಂದ lawyer jagadish ct ravi ಅವರನ್ನ ನಿಂದಿಸಿದ್ದಾರೆ. ಅಷ್ಟೇ ಅಲ್ಲ, congress ನ ಮಹಿಳಾ ಎಂಎಲ್ಎಗಳು ಈ ವಿಚಾರದಲ್ಲಿ ಅದೇಕೆ ಪ್ರಶ್ನೆ ಮಾಡ್ತಿಲ್ಲ, ಅದೇಕೆ ಬೀದಿಗಿಳಿದು ಪ್ರತಿಭಟನೆಗಳನ್ನ ಮಾಡ್ತಿಲ್ಲ ಅಂತಾನೂ lawyer jagadish ಪ್ರಶ್ನೆ ಮಾಡಿದ್ದಾರೆ.
ಈ congress ಅವ್ರ ಬುದ್ಧಿ ಇಲ್ಲ. ಏಯ್ ಒಬ್ಬರು ಪ್ರಶ್ನೆ ಮಾಡಲ್ಲ ನೀವು ಅವ್ರಿಗೆ. congress ಅಧ್ಯಕ್ಷ ಸೌಮ್ಯ ರೆಡ್ಡಿ, ಏನ್ ಬಾಯಲ್ಲಿ ಏನ್ ಇಟ್ಕೊಂಡಿದ್ಯಮ್ಮ, ಪ್ರಶ್ನೆ ಮಾಡು. Congress M L A Prabha Mallikarjun ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ? ಶಾಮನೂರ್ ಶಿವಶಂಕರಪ್ಪನ ಸೊಸೆನ ನೀವು ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ? ಎಂ ಎಲ್ ಎ ಆಗ್ಬಿಟ್ರೆ ಸಾಕಾ? Doctor Prabha Mallikarjun Harihara M L A ಯಾಕೆ ತಾವೊಬ್ಬ congress ಎಂ ಎಲ್ ಎ ಆಗಿ ಇದನ್ನ ಯಾಕೆ ಪ್ರಶ್ನೆ ಮಾಡಿಲ್ಲ? ಮಿನಿಸ್ಟರ್ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ವೇಶ್ಯ ಪಟ್ಟ ಕಟ್ಟೋ ಈ ಕುಡುಕ ನನ್ನ ಮಗನ್ಗೆ ಯಾಕೆ ಪ್ರಶ್ನೆ ಮಾಡಿಲ್ಲ? ಯಾಕೆ ಎಕ್ಕಡದಲ್ಲ ಹೊಡೆದಿಲ್ಲ? ಏಯ್ ಖಂಡಿತವಾಗಿ bjp ಅರ್ಥ ಮಾಡ್ಕೊಳ್ಳಿ. ಈ ನನ್ನ ಮಗ ಸಿಗಲಿ, ಈ ನನ್ನ ಮಗನ ಹುಡ್ಕೊಂಡೋಗಿ ಎಕ್ಕಡದಲ್ಲ ಹೊಡಿತೀನಿ ಗ್ಯಾರಂಟಿ.
ಇನ್ನ ಐದು ವರ್ಷದ ಹಿಂದೆ ct ravi ಅವರು ಶಾಸಕರಾಗಿದ್ದ ವೇಳೆ ರಸ್ತೆ ಪಕ್ಕ ನಿಂತಿದ್ದ ಎರಡು ಕಾರುಗಳಿಗೆ ct ravi ಕಾರು ಗುದ್ದಿಸಿದ್ರು ಅನ್ನೋ ಆರೋಪ ಕೇಳಿ ಬಂದಿತ್ತು. ಈ ಪ್ರಕರಣದಲ್ಲಿ ಸ್ಥಳದಲ್ಲಿ ಇಬ್ಬರು ಯುವಕರು ಮೃತಪಟ್ಟಿದ್ರು. ಎಫ್ಐಆರ್ ಕೂಡ ದಾಖಲಾಗಿತ್ತು. ಹೀಗಿದ್ರು ct ravi ಅವರು ಪಾರಾಗಿದ್ದು ಹೇಗೆ ಅನ್ನೋ ಅನುಮಾನ ಇನ್ನೂ ಇದೆ. ಅವತ್ತು ct ravi ಅವರು ಎರಡು ಕಾರುಗಳಿಗೆ ಗುದ್ದಿಸಿದ ಅಪಘಾತ ಹೇಗಿತ್ತು ಅನ್ನೋದನ್ನ ಒಮ್ಮೆ ನೋಡ್ಕೊಂಡ್ಬಿಡಿ.
ಇಲ್ಲಿ ನೋಡಿ, ಇಲ್ಲಿದ್ರೆ ct ravi ಸರ್, ಇವರೇ ಎಂ ಎಲ್ ಎ ಇದಾರಲ್ಲ ct ravi ಅವರು, ಇವರೇ, ಇವ್ರದೇ ಕಾರು. ಹೇಳಿ ಸರ್, ಮಾತಾಡ್ರಿ. ಹಾ, ನಿಂತಿರ ರೇ ರೇ ಜಾಸ್ತಿ ಮಾತಾಡ್ತಿದ್ರಲ್ಲ, ನಿಂತಿರೋ ಗಾಡಿ ರೇ ನಿಮ್ದು. ಹಾ, ನಮ್ದು. ಹಾ, ನಿಂತಿರೋ ಗಾಡಿ. ಹಾ, ಅಲ್ಲಿ ನಿಂತಿದ್ದೀರ ರೇ, ನಾವ್ ಅಲ್ಲೇ ನಿಂತಿದೀವಿ. ಬಂದ್ ಇಬ್ರು ಹೊಡ್ಕೊಂಡು ಗಾಡಿಗಳು ಹೊಡ್ಕೊಂಡ್ ಬಂದಿರ್ರಿ, ನಮ್ ಕಾಲ್ಗೆಲ್ಲ ಮುರಿದವ್ರಿ. ಇಬ್ಬ ಒಬ್ರು ಕಾಲ್ ಸ್ಪ ಈ ಗಾಡಿ ರೇ ನೋಡು. ಇಲ್ಲಿ ನೋಡಿ, ಇಲ್ಲಿದ್ರೆ ct ravi ಸರ್, ಇವರೇ ಎಂ ಎಲ್ ಎ ಇದಾರಲ್ಲ ct ravi ಅವರು, ಇವರೇ, ಇವ್ರದೇ ಕಾರು.
ಹೌದಾ? ನನಗೇನು ಇಲ್ಲ, ನೀವು ಓಡೋಗಿದ್ದೀನ ನಿಂತ್ಕೊಂಡು ಈಗ ಎಲ್ಲ ಫೋನ್ ಮಾಡ್ತೀನಿ ಸುಮ್ಮನೆ.
ಸರ್? ಇಲ್ಲ ಸರ್. ಸರ್, ವಿಡಿಯೋ ಮಾಡಿ ಸರ್, ಎಲ್ಲ ಮಾಡಿ ಸರ್, ಅಪ್ಲೋಡ್ ಮಾಡಿ ಸರ್ ಎಲ್ಲ ಕಡೆ. ಈಗ ಮಾತಾಡಪ್ಪ,
ಬರೀ ಎಲ್ಲೂ ಹೋಗಲ್ಲ, ಬರೀ ಏನಿದ್ರು ಬಿಡಲ್ಪ. ಎಲ್ಲಿಗೆ ಹೋಗಲ್ಲ ಬಿಡಪ್ಪ, ಎಲ್ಲಿಗೆ
ಯಾಯ್ತಿರಪ್ಪ, ಯಾಕೆ ಬರ್ತಾರ್ರಿ ಇದು? ಸರ್ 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 ಸತ್ತಿರ ಬೆಲೆ ಇಲ್ವಾ ಸರ್ ಇಲ್ಲಿ? ಹೇಳಿ ಸರ್ ನೀವೇನೆ ಸರ್, ಜೀವಕ್ಕೆ ಬೆಲೆ ಇಲ್ವಾ
ಕರ್ಸಿದ್ರು ಈಗ ಪೊಲೀಸ್ ಕರ್ಸಿದ್ರು.
ಸರ್? ಬರ್ ಪೊಲೀಸ್ ಸರ್, ಪೊಲೀಸರು ಫೋನ್ ಹಾಕಿ ಸರ್, ಆಸ್ಪತ್ರೆಗೆ ಆಸ್ಪತ್ರೆ ಫೋನ್ ಹಾಕಿದ್ದೀವಿ.
ವಾದ ಮಾಡೋ ವಿಷಯ
ಜೀವಕ್ಕೆ ಬೆಲೆ ಇಲ್ಲ ಸರ್ ನಿಮ್ಗೆ? ಹಾ ಸರ್, ನಮ್ಗೆ ಲೈಫಲ್ಲಿ ಸರ್ ಒಬ್ಬೊಬ್ರು ಮಕ್ಳು ಸರ್ ಜಿ ಅವ್ರಿಗೆ
ದಯವಿಟ್ಟು ಯಾರು ಮಾಡ್ಬೇಕಂತ ಮಾಡಲ್ಲ.
ಸರ್, ಒಬ್ಬೊಬ್ರು ಮಕ್ಳು ಸರ್. ನೋಡಿ ಸರ್, ಇಲ್ಲಿ ನೋಡಿ ಸರ್, ಜೀವಕ್ಕೆ ಬೆಲೆ ಇಲ್ಲ ಸರ್ ಇಲ್ಲಿ, ಬೇರೆ ಜೀವ ಇಲ್ಲ ಸರ್ ಇಲ್ಲಿ. ಅಯ್ಯೋ.
ಅಯ್ಯೋ ಅಯ್ಯೋ, ಜೀವಕ್ಕೆ ಬೆಲೆ ನೋಡ್ರು.
ಎರಡು ಸಾವಿರದ ಹತ್ತೊಂಬತ್ತರ ಫೆಬ್ರವರಿ ಹತ್ತೊಂಬತ್ತರಂದು ಈ ಬಗ್ಗೆ ಟ್ವೀಟ್ ಮಾಡಿದ್ದ ರಾಜ್ಯ congress bjp ಶಾಸಕ ct ravi ಕಾರು ಅಪಘಾತದಿಂದ ಇಬ್ಬರು ದುರ್ಮರಣವಾಗಿದೆ. ಘಟನೆಯ ಬಗ್ಗೆ ಮೃತರ ಸ್ನೇಹಿತರು ಮಾಡಿದ ವಿಡಿಯೋ, ಮಾಧ್ಯಮಗಳ ವರದಿಯು ct ravi ಕುಡಿದಿದ್ದರು ಎನ್ನಲಾಗಿದೆ. ಎಫ್ಐಆರ್ ನಲ್ಲಿ ct ravi ಹೆಸರು ಇಲ್ಲದಿರುವುದು ಅನುಮಾನ ಮೂಡಿಸಿದೆ. ಈ ಪ್ರಕರಣದಲ್ಲಿ ನಿಷ್ಪಕ್ಷಪಾತ ತನಿಖೆ ಆಗಬೇಕು ಅಂತೇಳಿ ರಾಜ್ಯ congress ಟ್ವೀಟ್ ಮಾಡಿ ಕಿಡಿಕಾರಿತ್ತು. ಈ ಬಗ್ಗೆಯೂ ಕಿಡಿಕಾರಿರೋ lawyer jagadish ct ravi ಅವರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಆ ಕುರಿತ ವಿಡಿಯೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ.
ಲೇ ಹಲ್ಕಟ್ ಕುಡ್ಕ, ಹಾಸನದಲ್ಲಿ ಕುಡ್ದ್ಬಿಟ್ಟು ಗಾಡಿ ಹಚ್ಬಿಟ್ಟು, ಏ ಕುಡ್ಕ, ಏ ಕುಡ್ಕ, ನೀನೊಬ್ಬ ಹೀರೋನೇನೋ, ಏ ಹಲ್ಕಟ್.
ಇನ್ನ ct ravi ಅವರ ಬಗ್ಗೆ bjp ಶಾಸಕ ramesh jarkiholi ಕೈವಾಡ ಇದೆ ಅಂತಾನೂ lawyer jagadish ಆರೋಪಿಸಿದ್ದಾರೆ. ಅಷ್ಟೇ ಅಲ್ಲ, ct ravi ಮತ್ತು ramesh jarkiholi ಇಬ್ಬರಿಗೂ ಏಕವಚನದಲ್ಲೇ ಬೈದಿದ್ದಾರೆ.
ಒಬ್ಬ ಮಿನಿಸ್ಟರು ಕರ್ನಾಟಕದಲ್ಲಿ ಸೇಫ್ ಇಲ್ಲ ಅಂದ್ರೆ ಸಾಮಾನ್ಯ ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳ ಕತೆ ಹೆಂಗೆ? ಸಿ ಎಂ siddaramaiah ನವ್ರೆ, ಇಂತ ಒಬ್ಬ ಒಬ್ಬ ಲಕ್ಷ್ಮಿ ಹೆಬ್ಬಾಳ್ಕರ್ನ ಬಿಡ್ತಾ ಇಲ್ಲ, ಒಬ್ಬ ಮಿನಿಸ್ಟರ್ನ ಬಿಡ್ಲಿಲ್ಲ. ಈ ಹಲ್ಕಟ್ ರವಿ ಅಂತವ್ರು, ramesh jarkiholi ಅಂತವ್ರು, ಈ ಎಂಟೈರ್ ಎಪಿಸೋಡ್ಗೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಇರೋನೆ ಅವ್ನ್ ramesh jarkiholi. ಏ ನೀನೇ ತಾನೇನೋ ramesh jarkiholi ಈ ಓ ಟಿ ರವಿನ ಬಿಟ್ಟಿರೋದು? ನಮಗ್ ಗೊತ್ತಿಲ್ಲ ಅನ್ಕೊಂಡಿದ್ಯಾ? ನಿನ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಕಂಡ್ರೆ ತಿಕಾ ಊರಿ ನಿನ್ಗೆ. ಇವನು ಇವನು ಮುಂಚೆನೂ ಒಂದ್ ಮಾತಂದಿದ್ದ, ಆ ಯಾಕೋ ಹೆಣ್ಮಕ್ಳು ನೋಡ್ರೆ ಅಷ್ಟು ತಿಕಾ ಹೊರ್ಕೊಂತೀರಲ್ಲೇ.
ಇಷ್ಟಕ್ಕೆ ನಿಲ್ಲದ lawyer jagadish ct ravi ವಿಧಾನ ಪರಿಷತ್ನಲ್ಲಿ ಅತ್ಯಂತ ಕೆಟ್ಟ ಶಬ್ದಗಳನ್ನ ಬಳಸಿದ್ದೇ ತಪ್ಪು. ಹೆಣ್ಣು ಮಕ್ಕಳು ಅಡ್ಡದಾರಿ ಹಿಡಿಯೋಕೆ ಗಂಡಸರೇ ಕಾರಣ. ಅದರಲ್ಲೂ ಮುನಿರತ್ನ, bsyediyurappa ಮತ್ತು ramesh jarkiholi ಅಂತವರಿಂದ ಅಡ್ಡದಾರಿ ಹಿಡಿಯುತ್ತಿದ್ದಾರೆ ಅಂತೇಳಿ lawyer jagadish ಕಿಡಿಕಾರಿದ್ದಾರೆ.
ಕರ್ನಾಟಕದ ಬೆಳಗಾಂ ಅಸೆಂಬ್ಲಿನಲ್ಲಿ ಒಂದು ಹೆಣ್ಣನ್ನ ವೇಶ್ಯೆಗೆ ಹೋಲಿಸ್ತೀರಾ? ಏ ನೀವೆಲ್ಲ ಯಾವ ಸೀಮೆ ಗಂಡಸ್ರು? ಒಂದು ಹೆಣ್ಣು ವೇಶ್ಯ ಆಗ್ಬೇಕು ಅಂದ್ರೆ ಒಂದು ಗಂಡಸ್ ಕಾರಣ, ಅವನ ಕಾಮುಕತೆ ಕಾರಣ. ಏ ರವಿ, ನಿನ್ನಂತ ಹಲ್ಕಟ್ಟುಗಳಿಂದನೋ ಹೆಣ್ಣು ಮಕ್ಳು ವೇಶ್ಯ ಆಗೋದು? ನಿನ್ನ ದೋಸ್ತು ramesh jarkiholi ಅಂತವ್ರಿಂದ ಹೆಣ್ಮಕ್ಳು ವೇಶ್ಯ ಆಗೋದು. ನಿಮ್ಮ ಬಾಸು ಮಾಜಿ ಯಡಿಯೂರಪ್ಪ ಇಂದ ಹೆಣ್ಣು ಮಕ್ಳು ವೇಶ್ಯ ಆಗೋದು. ನಿನ್ನ ದೋಸ್ತು ಆರ್ ಆರ್ ನಗರದ ಆ ಹಲ್ಕಟ್ ಫೋರ್ ಟ್ವೆಂಟಿ ಆ ಆ ಆಂಧ್ರ ನಾಯ್ಡು ಆಂಧ್ರ ಅಂತವ್ರಿಂದ ಕಣೋ ಹೆಣ್ಮಕ್ಳು ವೇಶ್ಯ ಆಗೋದು. ಹೆಣ್ಮಕ್ಳನ್ನ ಏನೋ ಅನ್ಕೊಂಡಿದ್ಯಲ್ಲ ಏ ಹಲ್ಕಟ್.
ಇದೇ ವೇಳೆ ಕೇಂದ್ರ ಗೃಹ ಸಚಿವ amit shah ಅವರ ಬಗ್ಗೆಯೂ lawyer jagadish ಏಕವಚನದಲ್ಲೇ ಕಿಡಿಕಾರಿದ್ದಾರೆ. ವಿಪಕ್ಷ ನಾಯಕ r ashok ಅವರಿಗೂ ಬೆದರಿಕೆ ಹಾಕಿದ್ದಾರೆ.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ನಾವು ಆಡಿ ಹೊಗಳ್ತೀವಿ, ಎದೆನಲ್ಲಿ ಇಟ್ಕೊಂಡಿದೀವಿ. ಅಲ್ಲಿ ನೋಡಿದ್ರೆ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಆ ಅಂಬೇಡ್ಕರ್ಗೆ ಅವನ ಅವಮಾನ ಮಾಡ್ತಾನೆ, ಅವನೊಬ್ಬ ಗಡೀಪಾರ್ ಮುಖ್ಯ ಏನೋ ಹೋಮ್ ಮಿನಿಸ್ಟ್ರು. ಇಲ್ಲಿ ನೋಡಿದ್ರೆ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಏ ಆಕೆ ಬ್ಯಾಕ್ ಗ್ರೌಂಡ್ ಸಾವಿರ ಇದೀನಲ್ಲೇ ಏ ಅಲ್ಕಟ್ ನಾಯಿ. ಇವತ್ತು ಒಬ್ಬ ಮಿನಿಸ್ಟರ್ ಬಿಡಲ್ಲ ಅಂದ್ರೆ ಸಾಮಾನ್ಯ ನಮ್ಮ ಹೆಂಡತಿಗೆ ನಮ್ಮ ಮಕ್ಕಳಿಗೆಲ್ಲೋ ಬಿಡ್ತೀರಾ ನೀವು? ಏ ಅಶೋಕ, ಈ ನನ್ನ ಮಕ್ಕಳಿಗೆ ಹೇಳು, ನಾವು ಕನ್ನಡಿಗರು, ನಿಮ್ಮ ಹಿಂದಿ ವಾಲಾಗಳು, ನಿಮ್ಮ ಈ bjp, ನಿಮ್ಮ ಈ ಪಕ್ಷ ಒಂದು ಲಿಮಿಟ್ ಅಲ್ಲಿ ಇರ್ಲಿ. ಲಿಮಿಟ್ ಮೀರಿದ್ರೆ ಮನೆಗ್ ನುಗ್ಗು ಹೊಡಿತೀವಿ ನಿಮ್ಗೆ. ಏಯ್, ನೀನು ಮಿನಿಸ್ಟರ್ ಆಗಿರೋ, ಎಂ ಎಲ್ ಎ ಆಗಿರೋ, ಹೆಣ್ಣು ಮಕ್ಕಳ ವಿಚಾರಕ್ಕೆ ತಲೆ ಹಾಕರ್ರೆ, ಕರ್ನಾಟಕದ ಮರ್ಯಾದೆಗೆ ಕೈ ಇಟ್ರೆ, ಏಯ್, ಮನೆಗ್ ನುಗ್ಗು ಹೊಡಿತೀವಿ ನಿಮ್ಗೆ. We will enter your homes.
ಹಾಗಾದ್ರೆ lawyer jagadish ಅವರ ಈ ಆಕ್ರೋಶದ ಮಾತುಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.